ಉಡುಪಿ ನಗರ ವ್ಯಾಪ್ತಿಯಲ್ಲಿರುವ ಆಯಾ ಆಟೋ ನಿಲ್ದಾಣಗಳಲ್ಲಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಗರದ ಆಟೋ ಚಾಲಕರಿಗೆ ಬಾಡಿಗೆ ಮಾಡಲು ಅವಕಾಶ ಕಲ್ಪಿಸಲು ಉಡುಪಿಯ ಆಟೋ ಚಾಲಕ ಮತ್ತು ಮಾಲೀಕರ ಸಂಘಟನೆಗಳ ಒಕ್ಕೂಟ ತೀರ್ಮಾನಿಸಿದೆ. ಬನ್ನಂಜೆ ನಾರಾಯಣಗುರು ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಉಡುಪಿ ನಗರ ವ್ಯಾಪ್ತಿಯ ಎಲ್ಲಾ ಆಟೋ ಯೂನಿಯನ್ ಪದಾಧಿಕಾರಿಗಳು ಭಾಗವಹಿಸಿ ಈ ಕುರಿತು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಈ ಹಿಂದೆ ಕೆಲವೊಂದು ಆಟೋ ಚಾಲಕರ ಮಧ್ಯೆ ನಡೆದ ಗಲಾಟೆಗಳಿಂದ ಎಲ್ಲಾ ಆಟೋ ಚಾಲಕರಿಗೆ ಸಮಸ್ಯೆ ಉಂಟಾಗಿದೆ. ಕೇಸ್ಗಳಿಂದ ಆಟೋ ಚಾಲಕರಿಗೆ ತೊಂದರೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ತೀರ್ಮಾನಕ್ಕೆ ಬರಲಾಗಿದೆ. ಆಟೋ ನಿಲ್ದಾಣದ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏಕಕಾಲದಲ್ಲಿ ಐದು ರಿಕ್ಷಾಕ್ಕಿಂತ ಕಡಿಮೆ ಇದ್ದಲ್ಲಿ ಬೇರೆ ರಿಕ್ಷಾಕ್ಕೆ ಬಾಡಿಗೆ ಮಾಡಲು ಅವಕಾಶ ಕಲ್ಪಿಸಿ ನಿರ್ಣಯ ಕೈಗೊಳ್ಳಲಾಗಿದೆ. ಈ ತೀರ್ಮಾನಕ್ಕೆ ಎಲ್ಲ ಆಟೋ ಚಾಲಕರು ಬದ್ಧರಾಗಿದ್ದಾರೆ ಎಂದು ಒಕ್ಕೂಟ ತಿಳಿಸಿದೆ. ಬಳಿಕ ಕಾಲ್ನಡಿಗೆಯಲ್ಲಿ ಎಸ್ಪಿ ಕಚೇರಿಯವರೆಗೆ ರಿಕ್ಷಾ ಚಾಲಕರು ತೆರಳಿ ಮನವಿಯನ್ನ ಸಲ್ಲಿಸಿದರು. ನಗರಸಭೆ, ಆರ್ಟಿಒ ಹಾಗೂ ಪೊಲೀಸ್ ಇಲಾಖೆ ನಗರದಲ್ಲಿ ಸರ್ವೆ ನಡೆಸಿದ್ದು, ನಗರದಲ್ಲಿ ಹೆಚ್ಚುವರಿ ರಿಕ್ಷಾ ನಿಲ್ದಾಣಗಳನ್ನು ನಿರ್ಮಿಸುವ ಬಗ್ಗೆ ಪ್ರಸ್ತಾವನೆ ತಯಾರಿಸಿ ಜಿಲ್ಲಾಡಳಿತಕ್ಕೆ ಸಲ್ಲಿಸಲಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಶೀಘ್ರವೇ ಚರ್ಚೆ ನಡೆಸಿ ನಿಲ್ದಾಣ ನಿರ್ಮಿಸಲು ಕ್ರಮ ಕೈಗೊಳ್ಳುತ್ತೇವೆ. ಆ ಬಳಿಕ ರಿಕ್ಷಾ ಚಾಲಕರ ಬಹುತೇಕ ಸಮಸ್ಯೆ ಬಗೆಹರಿಯಲಿದೆ. ನೀವು ಸಹಕಾರ, ಸೌಹಾರ್ದತೆ ಇರಬೇಕು ಎಂದು ಎಸ್ಪಿ ಹರಿರಾಮ್ ಶಂಕರ್ ಮನವಿ ಮಾಡಿದರು.
ಯಾವ ರೀತಿಯಿಂದ ದುಡಿತೇವೆ ಅಂತ ನೀವೇ ಒಂದು ಒಪ್ಪಂದ ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಜಿಲ್ಲಾಧಿಕಾರಿಗೆ ಮಾತು ಕೊಟ್ಟು ಬಂದಿದ್ದೇವೆ. ಆ ಜಿಲ್ಲಾಧಿಕಾರಿ ಮಾತು ಕೊಟ್ಟನ್ನು ಯಾರೂ ಪಾಲಿಸಲಿಲ್ಲ. ಹೀಗೆ ಘರ್ಷಣೆ ದಿನದಿಂದ ದಿನ ಅಮಾಯಕರಿಗೆ. ಅದಕ್ಕೋಸ್ಕರ ನಾವೀಗ ಎಲ್ಲ ರಿಕ್ಷಾದವರೆಲ್ಲ ಸ್ಟ್ಯಾಂಡ್ಗಳನ್ನು ಒಪ್ಪಂದವಾಗಿ ನಾವೊಂದು ಉಡುಪಿಯಲ್ಲಿ ಉಡುಪಿ ಒಕ್ಕೂಟ ಅಂತ ಒಂದು ಮಾಡುವ, ಇದರಲ್ಲಿ ಎಲ್ಲ ಯೂನಿಯನ್ನ ಅಧ್ಯಕ್ಷರುಗಳನ್ನು ನಮ್ಮ ಗಮನಕ್ಕೆ ತಗೊಳ್ಳುವ ಮತ್ತು ಎಲ್ಲ ಸ್ಟ್ಯಾಂಡ್ನ ಸದಸ್ಯ ಸ್ಟ್ಯಾಂಡ್ನಲ್ಲಿ ಎಲ್ಲ ಉಡುಪಿ ನಗರದಲ್ಲಿ ಎಷ್ಟೆಷ್ಟು ಸ್ಟ್ಯಾಂಡ್ಗಳಿದೆ ಅದರಲ್ಲಿ ಎರಡೆರಡು ಜನಗಳನ್ನು ಆ್ಯಕ್ಟಿವ್ ಆಗಿ ಯಾರಿದ್ದಾರೆ ಅವರನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಒಂದು ಉಡುಪಿ ಒಕ್ಕೂಟ ಅಂತ ಮಾಡಿ ಒಂದೇ ನಿರ್ಧಾರವನ್ನು ಜಿಲ್ಲಾಧಿಕಾರಿಗೆ ಮತ್ತು ಈಗಾಗಿ ಹೊಸದಾಗಿ ಬಂದಿರುವ ಪೊಲೀಸ್ ವರಿಷ್ಠರಿಗೆ ಕೊಡುವಂತ ಇದ್ದೇವೆ. ಪೊಲೀಸರು ಈಗಾಗಲೇ ನಾವು ಮಾತಾಡಿದ್ದೇವೆ. ಈ ಈ ದಿನ ಎಲ್ಲರನ್ನು ಒಟ್ಟು ಮಾಡಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ.
ಎಲ್ಲರೂ ಆಯಾ ಸ್ಟ್ಯಾಂಡಲ್ಲಿ ಆಯಾ ಸ್ಟ್ಯಾಂಡಿನ ನಿಯಮ ಪ್ರಕಾರವಾಗಿ ನಿಯಮಬದ್ಧವಾಗಿ ಪ್ರಯಾಣಿಕರಿಗೆ ಸೇವೆಯನ್ನು ಸಲ್ಲಿಸುತ್ತಾ ಬಂದರು. ಉಡುಪಿಯಲ್ಲಿ ರಿಕ್ಷಾ ಚಾಲಕರಿಗೆ ಒಂದು ಮಾದರಿ ಇತ್ತು, ಗೌರವ ಇತ್ತು. ನಮ್ಮ ರಿಕ್ಷಾ ಚಾಲಕರು ಖಾಲಿ ಬಾಡಿಗೆ ಮಾಡಿ ಹಣ ಮಾಡುವ ಉದ್ದೇಶ ಇರಬಾರ್ದು. ಪ್ರಯಾಣಿಕರಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟು ಸೇವೆಯಲ್ಲಿ ಅಲ್ಲಿ ಹೆಸರು ಪಡೆಯುವಂಥ ರಿಕ್ಷಾ ಚಾಲಕರಾಗಿ ಉಡುಪಿಯಲ್ಲಿ ಮಾದರಿ ಇತ್ತು. ಈಗ ನಮ್ಮ ರಿಕ್ಷಾ ಚಾಲಕರಲ್ಲೇ ಒಳಗೊಳಗನೆ ಗೊಂದಲ ಮುಟ್ಟಿಸಿ ಗೊಂದಲ ಮುಕ್ಕಿಲಿಸಿದ ಕಾರಣ ಯೂನಿಯನ್ಗಳು. ಯೂನಿಯನ್ನಲ್ಲಿ ಯೂನಿಯನ್ ಮಾಡುವುದು ತಪ್ಪಲ್ಲ, ಮಾಡಿದ್ದನ್ನು ಸರಿಯಾಗಿ ನಿಭಾಯಿಸುವುದು ಕರ್ತವ್ಯ. ಆ ಕರ್ತವ್ಯವನ್ನು ಇಂದೀಗ ನಮ್ಮ ರಿಕ್ಷಾ ಚಾಲಕರಲ್ಲಿ ಕೆಲವರಲ್ಲಿ ನಮ್ಮದೇ ಒಂದು ಸಂಘಟನೆ, ನಮ್ಮಕ್ಕಿಂತ ಮೇಲೆ ಯಾರಿಲ್ಲ, ನಾವು ಹೇಳಿದ ಆಗಬೇಕು, ಕಾನೂನು ಪ್ರತಿಯೊಂದನ್ನು ಕಾನೂನು ಪ್ರಕಾರನೇ ಹೋದರೆ ರಿಕ್ಷಾದಲ್ಲಿ
ಸ್ಟ್ಯಾಂಡ್ ಕೆಪಾಸಿಟಿ ಮಾಡ್ತೀವಿ ಅಂತ ಹೇಳಿ
ಸಿಸ್ಟಮ್.
ಚಾನ್ಸ್
ಸ್ಟ್ಯಾಂಡಿನ ನಿಯಮ ಪ್ರಕಾರ.
ಆ ಸಿಸ್ಟಮ್ ಪ್ರಕಾರ ಕ್ಯೂ ಅಲ್ಲಿ ಲೈನ್ ಲೈನ್ ಆಗಿ ನೀವು ನಿಲ್ತೀರಿ, ಅದು ಒಳ್ಳೆ ವಿಷಯ.
ಪ್ರಕಾರನೇ. ಹೌದು.
ಅದಲ್ಲದೆ ಈಗ ನಾವು ಆಡಳಿತ ವತಿಯಿಂದ ನೀವು ಅಡಿಷನಲ್ ಸ್ಟ್ಯಾಂಡ್ಗಳಿಗೆ ಲೊಕೇಶನ್ ಐಡೆಂಟಿಫೈ ಮಾಡಕ್ಕೆ ಹೇಳಿದ್ರೆ ಆಲ್ರೆಡಿ ಮುನ್ಸಿಪಾಲಿಟಿ ಕಡೆಯಿಂದ ಐಡೆಂಟಿಫೈ ಆಗಿದೆ. ಈಗ ಅದನ್ನು ಅಪ್ರೂವ್ ಮಾಡಿಸಬೇಕು ನೆಕ್ಸ್ಟ್ ಆರ್ ಟಿ ಒ ಮೀಟಿಂಗಲ್ಲಿ. ಅದನ್ನು ಲೀಗ ಇದು ಪ್ರಾಪರ್ ಆಗಿ ಇದು ಮಾಡಬೇಕು, ಸೊ that ನಿಮಗೆ ಇನ್ನೊಂದು ಇಪ್ಪತ್ತು ಸ್ಟ್ಯಾಂಡ್ ಎಕ್ಸ್ಟ್ರಾ ಬರ್ತದೆ ಅಲ್ವಾ?
ಹೌದು.
ಅದು ನಾವು ಕೂಡಲೇ ಮಾಡಿಸ್ತೀವಿ. ನಾವು ಡಿ ಸಿ ಮೇಡಮ್ ಒಟ್ಟಿಗೆ ಡಿಸ್ಕಸ್ ಮಾಡಿ ಅದನ್ನು ಕೂಡಲೇ ಕ್ಲಿಯರ್ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸ್ತೀವಿ.
ಆಯ್ತು.
ಓಕೆ.
ನಿಮ್ಮ ಅಧಿಕಾರಿಗಳು ಸಹ ಇದ್ದರು ಸರ್, ನಿಮ್ಮ ಅಧಿಕಾರಿಗಳು ಸಹ ಬಂದಿದ್ದಾರೆ, ಅದು ಆಲ್ರೆಡಿ ಆಗಿದೆ.
ಸರ್, ನೀವು ಉಡುಪಿಯಾಗಿ ಹೊಸ ನಮಗೆ ವರಿಷ್ಠಾಧಿಕಾರಿಯಾಗಿ ಬಂದು ರಿಕ್ಷಾದವ್ರದ್ದು ಎಷ್ಟೋ ವರ್ಷದಿಂದ ಇದು ಒಂದು ಕನ.